ಏನಿವತ್ತು ನಮ್ಮ ಮಡಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವಂತಹ ಮಡಸೂರು ಮಡವಾಳದಲ್ಲಿ ನಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳಲು ತುಂಬಾ ನಮ್ಗೆ ಖುಷಿ ಆಗ್ತಾಯಿದೆ. ಯಾಕಂದರೆ ಇದೇ ಸ್ಕೂಲಲ್ಲಿ ನಾವು ಓದಿ ಬೆಳೆದಂತಹ ವಿದ್ಯಾರ್ಥಿಗಳು.
ಯುವ ನಾಯಕರಾದ ಮರಸೂರು ಮಡಿವಾಳ ರಾಮು ಹಾಗೂ ಯಲ್ಲಪ್ಪರವರ ಹುಟ್ಟುಹಬ್ಬ ಅಂಗವಾಗಿ ಮಡಿವಾಳ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಕಲಿಕಾ ಸಾಮಗ್ರಿ ವಿತರಣೆ ಮತ್ತು ಸಿಹಿ ಹಂಚಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಅಭಿಮಾನಿಗಳು ಮತ್ತು ಗಣ್ಯರು ಯುವ ನಾಯಕರಾದ ಮರಸೂರು ಮಡಿವಾಳ ರಾಮು ಹಾಗೂ ಯಲ್ಲಪ್ಪರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಂಡಾಪುರ ರಾಮಚಂದ್ರ, ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಂಡಾಪುರ ರಮೇಶ್ ರೆಡ್ಡಿ, ಪಂಚಾಯಿತಿ ಸದಸ್ಯರಾದ ಮಡಿವಾಳ ಮಣಿಕಂಠ, ಕೃಷ್ಣಪ್ಪ, ಮುಖಂಡರಾದ ಶ್ರೀಮತಿ ರೂಪಮ್ಮ ನಾಗರಾಜ್, ಕೆಸಿ ರಾಮಚಂದ್ರ, ಆಟೋ ಮುರಳಿ, ಮರಸೂರು ವೆಂಕಟೇಶ್, ಮಡಿವಾಳ ಮೋಹನ್, ಬಾಬು, ಅಜಯ್, ರಾಮಚಂದ್ರ, ರಾಘವ, ನವೀನ್, ತಟ್ಟನಹಳ್ಳಿ ರವಿ, ಕರ್ಪೂರು ಮುರುಗೇಶ್, ಹಳೆಹಳ್ಳಿ ಸುಬ್ಬು ಮತ್ತಿತರರು ಹಾಜರಿದ್ದರು.
ಮಡಿವಾಳ ಗ್ರಾಮದ ರಾಮು ಹಾಗೂ ಯಲ್ಲಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಊರಿನಲ್ಲಿ ಅವರು ಒಳ್ಳೆಯ ರೀತಿಯಾಗಿ ಕೆಲಸಗಳನ್ನು ಮಾಡಲಿ ಎಂಬುದಾಗಿ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಒಳ್ಳೆಯ ಜನರ ಹತ್ರ ಒಳ್ಳೆಯ ಅಭಿವೃದ್ಧಿ ಪಡಿಸಬೇಕೆಂಬುದಾಗಿ ಈ ಹುಟ್ಟುಹಬ್ಬದ ಶುಭಾಶಯದೊಂದಿಗೆ ಹೇಳ್ತಾ ಇದ್ದೀವಿ. ವಂದನೆಗಳು.
ನಮ್ಮ ತಮ್ಮ ರಾಮು ಅವ್ರಿಗೆ, ನಮ್ಮ ಅಣ್ಣ ಯಲ್ಲಪ್ಪ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೂರು ವರ್ಷ ಅವರು ಸುಖವಾಗಿ ಬಾಳಲಿ ಅಂತ ನಾನು ಆಶೀರ್ವಾದ ಮಾಡ್ತಾಯಿದ್ದೀನಿ.
ಈ ದಿನ ಮರಸೂರು ಗ್ರಾಮ ಪಂಚಾಯಿತಿ ಮಡಿವಾಳದಲ್ಲಿ ಬಂಡಿ ಮಾಂಕಾಳಮ್ಮ ಆಶೀರ್ವಾದ, ಅವರ ಆಶೀರ್ವಾದದೊಂದಿಗೆ ನಮ್ಮ ಮರಸೂರು ಹಿರಿಯ ಪ್ರಾಥಮಿಕ ಶಾಲೆ ಮಡಿವಾಳದಲ್ಲಿ ನಮ್ಮ ಹುಟ್ಟುಹಬ್ಬ, ನಂದು, ನನ್ನ ತಮ್ಮನಾದ, ನನ್ನ ಸೋದರ ತಮ್ಮನಾದ ರಾಮು ಅವ್ರದ್ದು ಈ ದಿನ ಹುಟ್ಟುಹಬ್ಬ ಆಚರಣೆಯಿಂದ ಎಲ್ಲ ವರ್ಷದಂತೆ ಈ ವರ್ಷವೂ, ಪ್ರತಿ ವರ್ಷದಂತೆ ಈ ವರ್ಷನೂ ಈ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಕ ನಾವು ಹಳೆಯ ವಿದ್ಯಾರ್ಥಿಗಳು. ಈ ಶಾಲೆಗೆ ನಾವು ಇದರಲ್ಲಿ ಓದಿ ಬೆಳೆದಿರ್ತಕ್ಕಂಥವ್ರು. ಈ ಹಳೆಯ ವಿದ್ಯಾರ್ಥಿಗಳಾಗಿದ್ದರಿಂದ ನಮ್ಮ ಶಾಲೆಗೆ ನಮ್ಮ ಕೈಲಾದಷ್ಟು ಒಂದು ಸಿಹಿಯನ್ನು ಕೊಟ್ಟು, ಸಣ್ಣ ಪುಟ್ಟ ಸಾಮಗ್ರಿಗಳನ್ನು ಕೊಟ್ಟು, ಪುನ್ನು ಪೆನ್ನು ಪುಸ್ತಕಗಳನ್ನು ಸಾಮಗ್ರಿಗಳನ್ನು ಕೊಟ್ಟು ಈ ಒಂದು ಗ್ರಾಮದಲ್ಲಿ ಇನ್ನೂ ಒಂದು ಉನ್ನತ ಮಟ್ಟದಲ್ಲಿ ಈ ಶಾಲೆ ಅಭಿವೃದ್ಧಿ ಆಗಲಿ, ಒಳ್ಳೆಯ ಇನ್ನೂ ಮಕ್ಕಳೆಲ್ಲ ಬೆಳೀಲಿ ಅಂತ ನಾವು ಈ ಹುಟ್ಟುಹಬ್ಬನ ಇಲ್ಲಿ ಸರಳವಾಗಿ ಆಚರಿಸ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಪ್ರೀತಿಯ ಸಹೋದರ ಆ, ರಾಮು ಮತ್ತು ನಮ್ಮ ಯಲ್ಲಯ್ಯಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಒಳ್ಳೆ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಆ ದೇವರು ಕಾಪಾಡಲಿ. ಅವರು ವರ್ಷ ವರ್ಷನೂ ಇದೇ ರೀತಿ ಸ್ಕೂಲಲ್ಲಿ ಬಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ ಗೌರ್ಮೆಂಟ್ ಶಾಲೆಯಲ್ಲಿ. ಅವರು ಇನ್ನೂ ಉನ್ನತ ಮಟ್ಟದಲ್ಲಿ ನಮ್ಮ ಶಾಲೆನ ಅಭಿವೃದ್ಧಿ ಆಗಲಿ ಅಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ಅವರು ಬರ್ತ್ಡೇ ಮಾಡಿಕೊಳ್ಳಿ ಹಾಗೂ ನಮ್ಮ ಶಾಲೆಗೆ ಅನುಕೂಲ ಆಗಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಸಹೋದರ ರಾಮು, ಆ ಮಾವನಾದ ಯಲ್ಲಪ್ಪನವ್ರಿಗೂ ಹುಟ್ಟದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೋರ್ತಾ, ಈ ದಿನ ಏನಂದರೆ, ಈ ಪ್ರತಿ ವರ್ಷ ಆಚರಿಸ್ದಂಗೆ ಬರ್ತ್ಡೇ ಆಚರಿಸ್ಕೊಂಡು, ಬಂಡಿ ಮಂಕಾಳಿ ಸನ್ನಿಧಾನದ ಮುಂದೆ ಬರ್ತ್ಡೇ ಆಚರಿಸ್ಕೊಂಡು, ಈ ನಮ್ಮ ನಾವು ಓದಿ ಬೆಳೆದಿರಿದಂಥ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ಕೊಟ್ಟು, ಪ್ರೋತ್ಸಾಹ ಕೊಟ್ಟು ಈ ಹುಟ್ಟುಹಬ್ಬವನ್ನು ನಾವು ಅದ್ಧೂರಿಯಾಗಿ ಆಚರಿಸಿದ್ದೀವಿ. ಇನ್ನು ಮುಂದೆ ಇನ್ನು ಮುಂದೆ ಬರೋ ದಿನಗಳಲ್ಲಿಯೂ ಇದೇ ರೀತಿಯಾಗಿ ಶಾಲಾ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ, ಶಾಲೆ ಮಕ್ಕಳಿಗೆ ಅಂತಲ್ಲ, ಎಲ್ಲ ರೀತಿಯಲ್ಲೂ ಸಮಾಜಪರ ಎಲ್ಲ ಕೆಲಸಗಳಲ್ಲೂ ಮುಂಬರೋ ದಿನಗಳಲ್ಲಿ ಮಾಡ್ತೀವಿ, ಭಾಗಿಯಾಗ್ತೀವಿ. ಧನ್ಯವಾದಗಳು.
ಆತ್ಮೀಯ ಸಹೋದರರಾದಂಥ ರಾಮು ಹಾಗೂ ನಮ್ಮ ಅಣ್ಣನವರಾದಂಥ ಯಲ್ಲಪ್ಪಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನು ನಮ್ಮ ಮರಸೂರು ಮಡಿವಾಳ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಪ್ರತಿ ವರ್ಷದಾಗೆ ಈ ವರ್ಷವೂ ಸಹ ಬುಕ್ಕು, ಪೆನ್ಸಿಲು ಎಲ್ಲ ಸಾಮಗ್ರಿಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಆ ತಾಯಿ ಬಂಡಿ ಮಹಾಕಾಳಿ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಏನಿವತ್ತು ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವಂತಹ ಮರಸೂರು ಮಡಿವಾಳದಲ್ಲಿ ನಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳಲು ತುಂಬಾ ನಮ್ಗೆ ಖುಷಿ ಆಗ್ತಾಯಿದೆ. ಯಾಕಂದರೆ ಇದೇ ಸ್ಕೂಲಲ್ಲಿ ನಾವು ಓದಿ ಬೆಳೆದಂತಹ ವಿದ್ಯಾರ್ಥಿಗಳು ವರ್ಷ ವರ್ಷವೂ ಯಾವ ಥರ ಮಾಡ್ತಾಯಿದ್ದೀವೋ ಅದೇ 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 ರೀತಿಯಾಗಿ ಈ ವರ್ಷವೂ ಇಲ್ಲಿ ಹುಟ್ಟುಹಬ್ಬ ಹುಟ್ಟುಹಬ್ಬ ನಾನು, ನಮ್ಮ ಸಹೋದರ, ನಮ್ಮ ಮರಸೂರು ಗ್ರಾಮ ಪಂಚಾಯತಿ ಚಂದ್ರಕಲಾ ಯಲ್ಲಪ್ಪಣ್ಣವರು ಇಬ್ಬರು ಸಹ ಮಾಡ್ಕೊತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬಾ ಕೆಲಸ ಮಾಡಬೇಕಂತ ಒಂದು ತುಂಬಾ ಆಸೆ ಇದೆ. ಏನು ನಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬಂದಂತಹ ಜೆಡ್ ಪಿ ರಾಮಚಂದ್ರಣ್ಣವರು, ಮರಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಮೇಶ್ ಅಣ್ಣವರು, ನಮ್ಮ ಆನೇಕಲ್ ರೂಪಕ್ಕ ಅವರು, ನಮ್ಮ ಆನೇಕಲ್ಲು ನಾಗಣ್ಣವರು ಹಾಗೂ ನಮ್ಮ ಮೋಹನ್ ಮಡಿವಾಳ ಮೋಹನ್ ಮಾವ ಅವರು, ನಮ್ಮ ಮುಳ್ಳಣ್ಣವರು, ನಮ್ಮ ಬಾಬಣ್ಣ ರಾಮಚಂದ್ರಣ್ಣ ಹೇಳೋದ್ರಿಂದ ತುಂಬ ಜನ ಇದ್ದಾರೆ. ನಮ್ಮ ನವೀನು, ಹಳ್ಳಳ್ಳಿ ಸುಬ್ಬು ಹಾಗೂ ಮುರುಗೇಶ್ ಕರ್ಪೂರು, ನಮ್ಮ ಸೀನಣ್ಣವರು, ರಾಮಚಂದ್ರಣ್ಣವರು ಸಹ ನಮ್ಮ ತಟ್ನಳ್ಳಿ ರವಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಇಷ್ಟು ಜನಕ್ಕೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಕೆಲಸ ಮಾಡಲು ಆ ದೇವರು ನಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿಯಾಗಿ ನಮ್ಮ ಜೊತೆಯಲ್ಲಿ ಯಾವುದೇ ಒಂದು ಕೆಲಸ, ಯಾವುದೇ ಒಂದು ಕಾರ್ಯಕ್ರಮ, ಒಂದು ಫೋನ್ನ ಮುಖಾಂತರ ಅವ್ರಿಗೆ ಹೇಳಿದ ತಕ್ಷಣ ಬಂದು ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡಂತಹ ನಮ್ಮ ಮೋಹಣ್ಣನವರು ಎಲ್ಲರಿಗೂ ಒಂದು ನಮ್ಮ ನಮ್ಮ ಕಡೆಯಿಂದ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬಯಸಿದಂತಹ ಎಲ್ಲ ನಮ್ಮ ಸ್ನೇಹಿತರಿಗೂ, ನಮ್ಮ ಮಾವನವ್ರಿಗೂ, ನಮ್ಮ ಆನೇಕಲ್ ರೂಪಕ್ಕ ಅವ್ರಿಗೂ ಧನ್ಯವಾದಗಳು.
ನಮ್ಮ ಶಾಲೆಗೆ ನೂತನವಾಗಿ ಆಯ್ಕೆಯಾಗಿರುವ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ಬಾಬುರವರಿಗೆ ನಮ್ಮ ಶಾಲೆಯ ಶಿಕ್ಷಕರ ಪರವಾಗಿ ಹಾಗೂ ಪುಟಾಣಿ ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಡಿವಾಳ ಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ರಾಮು ಹಾಗೂ ಇಲ್ಲೇ ಕಲ್ತಿರ್ತಕ್ಕಂಥ ಯಲ್ಲಪ್ಪ ಅವರು ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿಕೊಂಡು ನಮ್ಮ ಸರ್ಕಾರಿ ಓದಿ ಬೆಳೆದಿರೋ ಶಾಲೆಯನ್ನು ಮರಿಬಾರ್ದು ಅಂತ ಸರ್ಕಾರಿ ಶಾಲೆಗೆ ಮಕ್ಕಳಿಗೆ ಅಗತ್ಯವಾಗಿರ್ತಕ್ಕಂಥ ಎಲ್ಲ ಲೇಖನ ಸಾಮಗ್ರಿಗಳನ್ನು ತಂದು ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ ಲೇಖನ ಸಾಮಗ್ರಿಗಳನ್ನು ಹಂಚಿದ್ದಕ್ಕಾಗಿ ನಮ್ಮ ಶಾಲೆಯ ವತಿಯಿಂದ ನಮ್ಮ ಶಿಕ್ಷಕರ ಪರವಾಗಿ, ಮಕ್ಕಳ ಪರವಾಗಿ ಅವರಿಬ್ಬರಿಗೂ ನೂರು ಕಾಲ ಆಯಸ್ಸು ಸಿಗಲಿ ದೇ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊತಿದ್ದೀನಿ. ನಮಸ್ಕಾರ.